ಬಾವನ ಸೌದತ್ತಿಯಲ್ಲಿ ಸಂಕಲ್ಪ ವಿಕಸಿತ ಭಾರತ್ ಕಾರ್ಯಕ್ರಮ, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಲಾಭ ಪಡೆದುಕೊಳ್ಳಲು ಕರೆ. ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳು ಜನರಿಗೆ ಮುಟ್ಟುತ್ತಿದ್ದು, ಮೋದಿ ಅವರ ಕಾರ್ಯ ಜನ ಮೆಚ್ಚುವಂತಾಗಿದೆ. ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ಕೆನರಾ ಬ್ಯಾಂಕ್ ಶಾಖಾಧಿಕಾರಿ ಹನುಮಂತ್ ನಾಯ್ಕ್ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸವದತ್ತಿ ಗ್ರಾಮದಲ್ಲಿ ಸಂಕಲ್ಪ ವಿಕಸಿತ ಭಾರತ್ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದ ಪ್ರತಿಯೊಬ್ಬರ ಅನುಕೂಲಕ್ಕಾಗಿ ಆರೋಗ್ಯ ಯೋಜನೆ, ಪ್ರಧಾನಮಂತ್ರಿ ಜನಧನ ಯೋಜನೆ, ಫಸಲ್ ಬಿಮಾ ಯೋಜನೆ, ಜೀವನ್ ಜ್ಯೋತಿ, ಅಟಲ್ ಪಿಂಚಣಿ, ಸನ್ನಿಧಿ, ಸುಕನ್ಯಾ, ಆವಾಸ್ ಯೋಜನೆ ಹೀಗೆ ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅವುಗಳ ಪ್ರಯೋಜನವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು. ಪ್ರತಿ ಗ್ರಾಮದಲ್ಲಿ ಈ ಸಂಕಲ್ಪ ವಿಕಸಿತ ಭಾರತ್ ಯಾತ್ರೆಯ ವಾಹನ ಬರುತ್ತಿದ್ದು, ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು.
ಒಂದು ಪಿಂಚಣಿ ಬಂದ್ರ ಅಂದ್ರೆ ತಿಂಗಳ ನಿಮ್ ಏಜ್ ಮೇಲೆ ಅಮೌಂಟ್ ಕಟ್ ಆಗ್ತದ. ಅದ್ ಎಷ್ಟಿಷ್ಟು ನಿಮ್ಗೆ ಬತ್ತಂದ್ರೆ ಅಷ್ಟಿಷ್ಟು ನಿಮ್ಮ ಆರೋಗ್ಯದ ಗುಳಿಗೆ ತಗೊಲಿಕ್ಕೆ ಅದನ್ನ ತಗೋ ಹೆಲ್ಪ್ ಆಗ್ತದ. ಅದೊಂದು ಅಟಲ್ ಪೆನ್ಷನ್ ಯೋಜನಾ, ಅದೊಂದ್ ಸ್ವಲ್ಪ ದಯವಿಟ್ಟು ಮಾಡ್ಕೊಡ್ರಿ. ಆ ಮತ್ತೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅದೊಂದು ಮಾಡ್ಕೊಡ್ರಿ. ಮತ್ತೆ ಸುಕನ್ಯಾ ಸಮೃದ್ಧಿ, ಸುಕನ್ಯಾ ಸಮೃದ್ಧಿ ಸುಕನ್ಯಾ ಸಮೃದ್ಧಿ ಚಾಲು ಆಗಿದೆ. ದಯವಿಟ್ಟು ತಮ್ಮ ಹೆಣ್ಣು ಮಕ್ಕಳಿದ್ದಾರ ಆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ರಿ. ಓಪನ್ ಇರ್ತದೆ, ಯಾವುದೋ ಸಮಸ್ಯೆ ಇದ್ರೆ ಡೈರೆಕ್ಟ್ ಆಗಿ ನಾನು ಬಂದು ಕೇಳ್ಬೋದು. ಯಾರದೇ ಮಧ್ಯಸ್ಥಿಕೆ ಇಲ್ಲ, ಯಾರ್ದೇ ಇಲ್ಲ, ಡೈರೆಕ್ಟ್ ಆಗಿ ಕೇಳ್ಬೋದು. ನಿಮ್ಗೆ ಯಾವುದೇ ರೀತಿಯಾದಂಥ ಸದಾ ಸಹಾಯ ಟ್ವೆಂಟಿ ಫೋರ್ ಇಂಟು ಸೆವೆನ್. ನೀವು ರಾತ್ರಿ ಹೋಗ್ಬೇಕಾದ್ರೆ ಫೋನ್ ಹಚ್ಬೋದು, ಬೆಳಿಗ್ಗೆ ಹಚ್ಬೋದು, ನಾನು ನಿಮ್ಗೆ ಹೆಲ್ಪ್.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಸ್ಎಸ್ ನ್ಯಾಮಗೌಡ್ ಮಾತನಾಡಿದರು.
ಪ್ರಧಾನಮಂತ್ರಿಗಳ ಒಂದು ಸಂಕಲ್ಪ. ಈ ಒಂದು ಸಂಕಲ್ಪ ಯಾತ್ರೆಯ ಮೂಲ ಉದ್ದೇಶ ಕೇಂದ್ರ ಸರ್ಕಾರದಿಂದ ನಮ್ಮ ಗ್ರಾಮೀಣ ಭಾಗಕ್ಕೆ ಆಗಿರಬಹುದು, ನಗರ ಸ್ಥಳೀಯ ಸಂಸ್ಥೆಗಳಾಗಿರ ಸಂಸ್ಥೆಗಳಿಗಾಗಿರಬಹುದು, ಹಲವಾರು ಯೋಜನೆಗಳನ್ನ ಆ, ಜಾರಿಗೆ ತರಲಾಗಿದೆ. ಆ ಒಂದು ಜು- ಯೋಜನೆಗಳನ್ನ ನಮ್ಮ ಗ್ರಾಮ ಪಂಚಾಯಿತಿಯ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ನಮ್ಮ ಗ್ರಾಮ ಪಂಚಾಯತಿಗೆ ಆಗಿರಬಹುದು. ಅದೇ ರೀತಿಯಾಗಿ ಇದೀಗ ತಾನೇ ಮಾತನಾಡಿರ್ತಕ್ಕಂತಹ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಕ್ಕಂತಹ ಇಟ್ಕೊಂಡು ಈ ಒಂದು ನಮ್ಮ ಸಂಕಲ್ಪ ವಿಕಸಿತ ಭಾರತ ಎಂಬಂತ ಒಂದು ಈ ಒಂದು ಯಾತ್ರೆಯನ್ನ ಕೈಗೊಳ್ಳಲಾಗಿದೆ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜನಸಾಮಾನ್ಯರಿಗೆ ತಲುಪ್ತಕ್ಕಂಥ ಒಂದು ಯೋಜನೆಗಳಾಗಿರ್ತಕ್ಕಂತಹ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಆ ಒಂದು ಯೋಜನೆ ಅಡಿ ಒಳಗ ನಮ್ಮ ಗ್ರಾಮೀಣ ಭಾಗ ಅಂತಂತಂದ್ರ ರೈತಾಪಿ ಕುಟುಂಬಗಳಿಂದ ತುಂಬಿರ್ತಕ್ಕಂಥ ಒಂದು ಗ್ರಾಮಗಳು, ಆ ರೈತರಿಗೆ ಅನುಕೂಲ ಆಗ್ತಕ್ಕಂತಹ ಅವರ ಜಮೀನ ನಮ್ಮ ರಸ್ತೆ ನಮ್ಮ ಹೊಲ ಎಂಬತಕ್ಕಂತ ಒಂದು ರಸ್ತೆ ಕಾಮಗಾರಿಗಳಾಗಿರ್ಬೋದು, ಅದೇ ರೀತಿ ದನಗಳ ಶೆಡ್ ಆಗಿರ್ಬೋದು, ಹಂದಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಅದೇ ರೀತಿಯಾಗಿ ಜಮೀನುಗಳಿಗೆ ಬದು ನಿರ್ಮಾಣ ಮಾಡ್ತಕ್ಕಂಥ ಕಾಮಗಾರಿ ಆಗಿರ್ಬೋದು, ಕೃಷಿ ಹೊಂಡಗಳನ್ನಾಗಿರ್ಬೋದು, ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗಿರ್ತಕ್ಕಂಥ ಗ್ರಾಮದಲ್ಲಿರ್ತಕ್ಕಂತಹ ಒಂದು ನೈರ್ಮಲ್ಯೀಕರಣ ಕಾಮಗಾರಿ ಆಗಿರ್ತಕ್ಕಂಥ ಚರಂಡಿ ಕಾಮಗಾರಿಗಳಾಗಿರ್ಬೋದು, ಎಸ್ ಎಲ್ ಡಬ್ಲ್ಯೂ ಎಂ ಅಂತ ಹೇಳಿ ಘನ ಮತ್ತು ದ್ರವ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ ಆಗಿರ್ಬೋದು. ಇದೇ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನ ಅಥವಾ ಒಂದು ಆ, ಯ- ಯೋಜನೆಗಳನ್ನ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಹೇಳಿ ನಮ್ಮ ಒ ಬಿ ಸಿ ಕೆಟಗರಿ ಇರತಕ್ಕಂತಹ ಸಮುದಾಯಗಳಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಕುಟುಂಬಗಳಿಗೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸುಮಾರು ತೊಂಬತ್ತು ಮಾನವ ದಿನಗಳು ಅಂತಂದ್ರೆ ಸರ ಸರಿ ಸುಮಾರು ಸುಮಾರು ಒಂದು ಮೂವತ್ತು.
ಇದೇ ವೇಳೆ ಗ್ರಾಮಸ್ಥರಿಗೆ ಶಪಥ ಬೋಧನೆ ಮಾಡಲಾಯಿತು.
ನಾವು ಪ್ರತಿಜ್ಞೆ ಮಾಡುತ್ತೇವೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತುಶಾಹಿ ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ತೆಗೆದುಹಾಕುತ್ತೇವೆ. ನಮ್ಮ ಪರಂಪರೆಯನ್ನ ಆಚರಿಸುತ್ತೇವೆ. ಏಕತೆಯನ್ನು ಬಲಪಡಿಸಿ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ನಾಗರಿಕನ ಕರ್ತವ್ಯಗಳನ್ನು ನಿರ್ವಹಿಸುತ್ತೇವೆ.
ಡ್ರೋನ್ ಕ್ಯಾಮೆರಾದಿಂದ ಬೆಳೆಗೆ ಔಷಧ ಸಿಂಪಡಣೆ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಯಿತು. ಅಲ್ಲದೆ ಆರೋಗ್ಯ ತಪಾಸಣೆ ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಕಾಟೆ, ಉಪಾಧ್ಯಕ್ಷ ಅಜಾದ್ ತಾಶೇವಾಲೆ, ಅಜಿತ್ ಕೆಮಲಾಪುರಿ, ಅನಿಲ್ ಹಂಜೆ, ರಾಜು ಖಾಂಡೇಕರ್, ರಂಜಾನ್ ಮಕಾಂದಾರ್, ಚಿದಾನಂದ್ ಮಂಗಸೂಳಿ, ಗಂಗಾಧರ್ ಕುಂಬಾರ್, ಅಣ್ಣಪ್ಪ ಕೋತ್, ಕಾವೇರಿ ಮಂಗಸೂಳೆ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬಂದಾರಲ್ಲ, ಡೈರೆಕ್ಟರ್ ಬಂದಾರ ಸರ್. ಭಾರತ್ ಭಾರತ್ ಗ್ಯಾಸ್ ಅವ್ರು ಬಂದಿದಾರ. ಭಾರತ್ ಗ್ಯಾಸ್ ಅವ್ರು ಒಂದೆರಡು ಮಾತಾಡ್ಬೇಕು. ಭಾರತ್ ಗ್ಯಾಸ್ ಸರ್, ಉಜ್ಜಲ ಉಜ್ಜ.
ಪಂಚ್ ನ್ಯೂಸ್ಗಾಗಿ ಬಾವನ ಸವದತ್ತಿಯಿಂದ ಸಂತೋಷ್ ಗಿರಿ.